ಪಟ್ಲದಲ್ಲಿ ಕರೆದು ಮುರಳೀಧರ ಉಪಾಧ್ಯಾಯ ಅವರು ಬಹಳ ಒಂದು ಸಾಹಿತ್ಯದ ಅವರ ಸಂಸ್ಕೃತಿ ಟ್ರಸ್ಟ್ ಉಂಟು, ಅದರ ಮೂಲಕ ತುಂಬ ವಿಶೇಷವಾದ ರೀತಿಯಲ್ಲಿ ಒಂದು ಗೌರವಿಸಿದ್ದಾರೆ. ಅದಕ್ಕಾಗಿ ಮತ್ತು ನಾನು ಕೃತಜ್ಞಳೆ. ಹಾಗೆ ಈ ಸಲ ಅಕಲಂಕ ಪ್ರಶಸ್ತಿ ಡಾಕ್ಟರ್ ಉಪ್ಪಂಗಳ ರಾಮಭಟ್ರ ದತ್ತಿನಿಧಿಯಿಂದ ಅದನ್ನು ಕೂಡ ಗೌರವದಿಂದ ಸ್ವೀಕರಿಸಿದ್ದೇನೆ. ಬೇಡ ಬೇಡ ಹೇಳಿಕೊಂಡು ಇಷ್ಟೆಲ್ಲ ತಗೊಂಡ್ರು ಅಂತೇನು ಅನಿಸ್ಬೋದು, ಆದರೆ ನಿಮ್ಮ ಪ್ರೀತಿಯನ್ನು ತೋರಿಸುವುದಾದ್ರಿಂದ ಅದನ್ನು ನಾವು ಗೌರವದಿಂದ ಕೃತಜ್ಞತೆಯಿಂದ ತಗೊಳ್ಳೇಬೇಕು. ಈಗ ಇವತ್ತಿನ ಕಾರ್ಯಕ್ರಮದಲ್ಲಿ ನಿಜ ಹೇಳುವುದಾದರೆ ನಾನು ಪುಸ್ತಕಗಳನ್ನು ಬರೆದಿದ್ದೇನೆ, ಹಾಗೆ ಮಾತಾಡಿದ್ದೇನೆ, ಲೇಖನ ಬರೆದಿದ್ದೇನೆ. ಆದರೆ ಹಾಸ್ಯರಸ ಅಂತ ಹೇಳುವುದು ನನ್ನ ಹತ್ರ ಬಹಳ ಕಡಿಮೆ. ನಾನು ಎಲ್ಲಿಂದೋ ಯಾರನ್ನೋ ಕರೆಸಬೇಕು ಅಂತ ಕೂಗು ಹೇಳಿದಾಗ ನಮ್ಮ suhasam ಸಂಘಟನೆಯಲ್ಲಿ ಇದ್ದಾರಲ್ಲ ಮಾರ್ರೆ, ಯಾರಾದರೂ ಹಾಸ್ಯ ಭಾಷಣ ಹೇಳಿದರೆ ಖಂಡಿತ ಮಾಡ್ತಾರೆ. ಮತ್ತೆ ಅವರು ಸ್ಟೇಜಿಗೆ ಬಂದು ಮಾತಾಡಿದ ನಂತರ ಅವರ ಅರ್ಹತೆ ನಮಗೆ ಗೊತ್ತಾಗ್ತದೆ. ಅಲ್ಲಿವರೆಗೆ ನಾವು ಅವರು ಬರ್ತಾರೆ, ನೋಡ್ತಾರೆ, ಕುತ್ಕೊಳ್ತಾರೆ. ದೂರದಿಂದ ಬಹಳ ಕಷ್ಟಪಟ್ಟು ಯಾರನ್ನೋ ಕರೆಸಿ ಅವರು ಬಂದಿದ್ದಾರೆ, ಅವರಿಗೆ ಗೌರವಧನ ಅದು ಇದು ಕೊಡ್ತದೆ ಹೇಳಿಕೊಂಡು ಅವರು ಗಂಟೆಗಟ್ಟಲೆ ಮಾತಾಡ್ತಾರೆ. ಆಗ ಕೇಳುವವರು ಅರ್ಧಕ್ಕಿಂತ ಹೆಚ್ಚು ಮಂದಿ ಎದ್ದು ಹೋಗ್ತಾರೆ. ಅದಕ್ಕಿಂತ ಸದ ಸದಸ್ಯರನ್ನೇ ಉತ್ಸಾಹ, ಒಬ್ಬೊಬ್ಬರಲ್ಲಿ ಒಂದೊಂದು ಅರ್ಹತೆ ಇರ್ತದೆ. ಅವರು ಸ್ಟೇಜ್ನಲ್ಲಿ ಬಂದು ಮಾತಾಡಿದ ನಂತರ ಗೊತ್ತಾಗುದು ಅವರು ಯಾವುದರಲ್ಲಿ ಆಸಕ್ತರು, ಎಷ್ಟು ಗೊತ್ತಿದೆ ಅಂತ. ಹಾಗೆ ಮಾಡ್ಬೋದು ಅಂತ ಹೇಳಿದಕ್ಕೆ ಅವರು ಈ ಸಲ ಹಾಸ್ಯದ್ದಂದ್ರು. ಒಳ್ಳೇದಾಯ್ತು ಹೇಳಿದೆ. ಯಾರ್ಯಾರು ನಿಮಗೆ ಪರಿಚಯ ಉಂಟು ಕೇಳಿ ಹೇಳಿದೆ. ಕಡೆಗೆ ನೀವೇ ಒಂದು ಹಾಸ್ಯದ ಪ್ರಾರಂಭ ಮಾಡ್ಬೇಕಂದ್ರು. ನೀವೊಂದು ನಾಲ್ಕು ಜನರ ಹೆಸರು ಹೇಳಿ ಅಂದ್ರು. ಅವರು ಸಹ ಒಂದು ನಾಲ್ಕು ಜನರ ಹೆಸರು ಹೇಳ್ತಾರ ನೋಡಿದೆ ನಾನು. ಅವರ ಜನ ಇಲ್ಲ ಅಂತೆ, ನಾನು ನಾಲ್ಕು ಜನ. ನಾನು ಹೇಳಿದ್ನಲ್ಲ ಆಗಲೇ, ನನ್ನ ನಾಲ್ಕು ಜನ ಹೇಳಿದ್ರೆ ಸುಶೀಲಾ ಮತ್ತೆ ಸಾವಿತ್ರಿ, ಇವರು ಯಾವಾಗಲೂ ನನ್ನೊಟ್ಟಿಗೆ ಬರುವವರು. ಹಾಗೆ ನನ್ನ ಮಗ ಒಂದು ಎರಡು ಮೂರು ಪುಸ್ತಕ ಹಾಸ್ಯರಸದೇ ಬರೆದಿದ್ದಾನೆ. ಅಲ್ಲಿಗೆ ನಾಲ್ಕಾಯ್ತು, ನನ್ನದು ನಾಲ್ಕು ಜನ ಆಯಿತು ನನ್ನನ್ನು ಸೇರಿ. ನಿಮ್ಮ ಜನ ಅಂತೇಳಿ ನಮ್ಮ ಜನ ಯಾರೂ ಇಲ್ಲ, ಸಾಕು ಇಷ್ಟು ಸಾಕು ಇಷ್ಟು ಹೇಳಿದ್ರು. ಅವರು ಹೇಳಿದ ಮೇಲೆ ಮತ್ತೆ ಎರಡನೇ ಮಾತಿಲ್ಲ. ಆದರೆ ನಾನು ಇಷ್ಟೊತ್ತು ಹಾಸ್ಯರಸವನ್ನು ಎಲ್ಲೋ ನಾಟಕಗಳನ್ನು ಬರೆಯುವಾಗ ಮಧ್ಯೆ ಮಧ್ಯೆ ಸ್ವಲ್ಪ ಬಂದದ್ದಿರ್ಬೋದು ಹೊರತು ಹಾಸ್ಯರಸವನ್ನು ಮುಖ್ಯವಾಗಿ ನಾನು ಬರೆದದ್ದಾಗಲಿ ಮಾಡಿದ ಇಲ್ಲ. ಬರೀ ನಾವು ಆ ಥರ ಮಾತಾಡಿದರೆ, ನಮಗೆ ಗೊತ್ತಿಲ್ಲದ್ದು ಮಾತಾಡಿದರೆ ಹಾಸ್ಯಾಸ್ಪದ ಆಗ್ತದ ಅಂತ ಒಂದು ಹೆದರಿಕೆ ಕೂಡ ಉಂಟು. ಆದರೂ ಅಷ್ಟು ಉದ್ದಕ್ಕೆಲ್ಲ ಹೋಗುದಿಲ್ಲ. ನನ್ನ ಅನುಭವ ನನ್ನ ಅನುಭವ ಹೇಳಿದರೆ ತುಂಬ ಹಿರಿಯಳು ಹೌದು. ನಾಡ್ದು ಅಕ್ಟೋಬರ್ ತಿಂಗಳು ಬಂದಾಗ ನನಗೆ ತೊಂಬತ್ತು ವರ್ಷ ಪೂರ್ತಿ ಆಗ್ತದೆ.
ಆದ್ರಿಂದ ಅನುಭವದಲ್ಲಿ ಏನೇನು ಯಾವಾಗಾದ್ರೂ ಸಿಕ್ಕಿದ್ದನ್ನು ನಾನು ಸ್ವಲ್ಪ ಹೇಳಬಲ್ಲೆ. ಈಗ ಹಾಗೆ ಹೆಚ್ಚು ಉದ್ದ ಮಾತಾಡಲಿಕ್ಕೆ ಹೋಗುವುದಿಲ್ಲ. ಈಗ ಅಂತ ದೈವಿಕ ಸಂಗೀತವನ್ನು ನಾವು ಕೇಳಿದ್ದೇವೆ, ಕಿವಿಗೆ ಮನಸ್ಸಿಗೆ ಬಹಳ ಸಂತೋಷವಾಗಿದೆ. ನಿಮಗೆ ಇದೇನು ರಗಳೆ ಅಂತ ಅನಿಸುವ ಹಾಗೆ ಆಗಬಾರ್ದು. ನಾನೀಗ ಮೊತ್ತ ಮೊದಲು ಹೇಳುವ ವಿಷಯ ವಿಷಯ ಸುಮಾರು ತಂದಿದ್ದೇನೆ, ಅಷ್ಟು ಟೈಮ್ ಉಂಟೋ ಇಲ್ವೋ ಗೊತ್ತಿಲ್ಲ. ಒಂದು ಸಾಧಾರಣ ಸಾವಿರದ ಒಂಬೈನೂರ ಐವತ್ತೊಂದು ಐವತ್ತೆರಡರಲ್ಲಿ ನಾನು Udupi ಯಲ್ಲಿ ಶಿಕ್ಷಕ ತರಬೇತಿಯಲ್ಲಿ ಕಲಿತಾ ಇರುವಾಗ ಆದ ಒಂದು ಘಟನೆ, ಅದು ಪಕ್ಕ ನೆನಪಾಯ್ತು ಯಾಕೋ. ಘಟನೆ ಹೇಳಿದ್ರೆ ಅದು ಹುಡುಗಿಯರ ತರಬೇತಿ ಶಾಲೆ. ಸಾಧಾರಣ ಮೂವತ್ತೈದು ನಲವತ್ತು ಮಂದಿ ಹುಡುಗಿಯರು ತರಬೇತಿ ಎರಡು ವರ್ಷ ಪರಿ ಪಡೀಲಿಕ್ಕುಂಟು. ತರಬೇತಿ ಪಡಿತಾ ಇರುವಾಗ ಅಲ್ಲಿಗೆ ಪರೀಕ್ಷಕರು ತತ್ವ ಇದರದ್ದು ಕಾಲೇಜ್ ಅಥವಾ ಶಾಲೆಯನ್ನು ಪರೀಕ್ಷೆ ಮಾಡಲಿಕ್ಕೆ ಬರ್ತಾರೆ ಅಧಿಕಾರಿಗಳು ಅಂತ ಆಯ್ತು. ಆಗ ಐವತ್ತೊಂದು ಐವತ್ತೆರಡು ಇಸ್ವಿಯಲ್ಲಿ ನಮ್ಮ ಈ ಜಿಲ್ಲೆಯೆಲ್ಲ ಅದಕ್ಕೆ ಕೇಂದ್ರ ಬೆಂಗಳೂರಲ್ಲ, ಆಗ ಚೆನ್ನೈ, ಮದ್ರಾಸ್. ಮದ್ರಾಸ್ನಿಂದ ಬರೋರೊಬ್ಬರು ಸಂಗೀತ ಪರೀಕ್ಷೆ ತಗೊಳ್ತಾರಂತೆ ಅಂತ ಆಯ್ತು. ನಮ್ಮ ತರಗತಿಯಲ್ಲಿ ಸದ್ಯಕ್ಕಾದರೂ ಎಲ್ಲೋ ದೂರ ದೂರದಿಂದ ಬಂದ ಬಡ ಹೆಣ್ಮಕ್ಳು ಹೇಗಾದರೂ ಒಂದು ಓದಿ ತಾವೊಂದು ಟೀಚರ್ ಆಗಬೇಕು ಅನ್ನೋ ಆಸೆಯಲ್ಲಿ ಬಂದವರು. ಅವರಿಗೆ ಸಂಗೀತ ಆಸಕ್ತಿಯವರು ಬಹಳ ಕಡಿಮೆ, ತಪ್ಪಿಲ್ಲದೆ ಓದಿ ಬರೆಯುವ ಅಭ್ಯಾಸವೇ ಅವರಿಗೆ ಕಷ್ಟದ್ದಾಗಿತ್ತು. ಕೆಲವರು ಆಸಕ್ತರು, ನಾವೆಲ್ಲ ಸ್ವಲ್ಪ ಪೇಟೆಯಲ್ಲಿ ಬಿಟ್ಟು ಪೇಟೆ ಇದ್ದವರು. ನನ್ನ ಕೆಲವರು ಅಯ್ಯೋ ವಾರಕ್ಕೆ ಒಂದೇ ಹಾಡು ಹೇಳಿಕೊಡ್ತಾರಲ್ಲ, ಈ ಬಾಕಿದ್ದವರೆಲ್ಲ ಬೇಗ ಬೇಗ ಕಲಿತ್ರೆ ತುಂಬ ಹಾಡು ಕಲಿಬಹುದಿತ್ತು. ನಮ್ಮಿವರು ಸುಲೋಚನಾ ಬಾಯಿ ಹೇಳಿ ಟೀಚರ್ ಇದ್ದರು, ಅದೆಲ್ಲ ನೆನಪುಂಟು ನನಗೆ. ಅವರು ಅವರಿಗೆ ಬಹಳ ಬೇಸರ, ಇವರು ಕಲಿಯುವುದೇ ಇಲ್ಲಲ್ಲ ಎಂತ ಮಾಡೋದು ಅಂತ. ಇನ್ನು ಸಂಗೀತ ಪರೀಕ್ಷೆ ತಗೊಳ್ಳಿಕ್ಕೆ ಆ ಅಧಿಕಾರಿ ಬರ್ತಾರಂತೆ ಅಂತ ಹೇಳುವಾಗ ಇವರು ಅದಕ್ಕಾಗಿ ಅವರಿಗೋಸ್ಕರ ಕೇಳಿಸ್ಲಿಕ್ಕೆ ಒಂದು ಒಳ್ಳೆ ಪದ್ಯ ಆಗಬೇಕು ಹೇಳಿ ಅವರ ಕಡೆಯಿಂದ ಯಾರೋ ಪದ್ಯ ಬರೆದು ಕೊಡೋರು ಇದ್ರಂತೆ. ಅದು ಯಾರೆಲ್ಲ ನಮಗೆ ಆ ಕಾಲದಲ್ಲಿ ಅಷ್ಟೆಲ್ಲ ವಿಷಯ ನಮಗೆ ಗೊತ್ತಾಗಿರುವುದಿಲ್ಲ. ಅಂತೂ ಅವರು ಬೇಕಾದಾಗೆಲ್ಲ ಪದ್ಯಗಳನ್ನು ತಯಾರಿಸಿ ಹಾಡು ಬರೆದು ಕೊಡೋರ ಹತ್ರ ತರ್ತಾರೆ. ಹಾಗೆ ಒಂದು ಹಾಡನ್ನು ಅವರು ಬರೆಯಿಸಿ ತಂದರು ಕನ್ನಡದಲ್ಲಿ. ಆ ಮನುಷ್ಯ ಬರುವವರಿಗೆ ತಮಿಳು ಮಲಯಾಳಂ ಬಿಟ್ಟು ಮತ್ತೆ ಯಾವ ಭಾಷೆ ಬರುವುದಿಲ್ಲ. ಇಂಗ್ಲೀಷು ಹೇಗೂ ಇದ್ದದ್ದೇ ಅಧಿಕಾರಿಗಳಿಗೆ, ಆದರೆ ಆ ಇಂಗ್ಲೀಷ್ನಲ್ಲಿ ಯಾರು ಹಾಡು ಬರೀತಾರಾ, ಹಾಡು ಹೇಳ್ತಾರಾ? ಇಲ್ಲ. ಹಾಡನ್ನು ಕೇಳಲಿಕ್ಕೆ ಅವರು ಬಂದಾಗ ಹಾಡಬೇಕು ಅಂತ ಆಯ್ತು ನಮ್ಮ ತರಗತಿಗೆ. ಅದು ಸಹ ಬೇರೆ ತರಗತಿದ್ದು ಬಂದಿರಬಹುದು, ನಮ್ಮ ತರಗತಿಗೆ ಬಂದಾಗ ಇವರು ರಚಿಸಿದ ಹಾಡು ಅವರ ಹೆಸರು ಬರುವ ಹಾಗೆ, ಅವರ ಹೆಸರು ಮಾಧವ ಮೆನನ್ ಅಂತೆ, ಆ ಮಾಧವ ಹೆಸರು ಬರಬೇಕು, ನಮಗೆ ವಿದ್ಯೆ ಕೊಡಲಿಕ್ಕೆ ಒಂದು ಮುಖ್ಯ ಅಧಿಕಾರಿಯವರು, ಇದನ್ನೆಲ್ಲ ಸೇರಿಸಿ ಹಾಡು ಬರೆದದ್ದು. ಆ ಹಾಡು ನನಗೆ ನೆನಪಿದೆ. ನನಗೆ ಆವಾಗ ಕಲಿತ ಹಾಡು ಯಾವುದು ಮರೆತು ಹೋಗಲಿಲ್ಲ, ಪ್ರಾಥಮಿಕ ಶಾಲೆಯಲ್ಲಿ ಆಗಲಿ ಆನಂತರ. ಅದನ್ನು ಒಂಚೂರು ಹಾಡ್ತೇನೆ ಈಗ. ಈಗ ಈಗ ತಾನೇ ಹಾಡಿದರೆ ಅದನ್ನು ಕೇಳಿದವರು ಈಗ ಅಯ್ಯೋ ಈ ಹಾಡ ಅಂತೂ ನನಗೆ ಹೇಳುವ ಹಾಗೆ ಆಗ್ಬೋದಾದರೆ ಎಲ್ಲರೂ ಒಂದೇ ಥರ ಇರ್ತಾರೆ. ನಮ್ಮ ಮಟ್ಟಿಗೆ ನಾವು ಅವರು ಬರುವಾಗ ನಿರೀಕ್ಷಿಸಿ ಸುಸ್ವಾಗತವ ನೀಡುವೆವು ಹರುಷದಿ ಆಗಮನವ ನಿರೀಕ್ಷಿಸಿ. ವಿದ್ಯೆ ಪದವಿಯೊಳಿದ್ದು ಎಮ್ಮನು ಉದ್ಧರಿಸುವ ಮಹಾನುಭಾವ, ವಿದ್ಯೆ ಪದವಿಯೊಳಿದ್ದು ಎಮ್ಮನು ಉದ್ಧರಿಸುವ ಮಹಾನುಭಾವ, ಬುದ್ಧಿಯನ್ನು ಕರುಣಿಸಲೆಂದೆನುತ ದೇವದೇವನ ಸ್ಮರಿಸುತ್ತ ಆಗಮನವ ನಿರೀಕ್ಷಿಸಿ. ಭಾವಶುದ್ಧದಿ ಪಾಡಿ ಪೊಗಳುತ್ತ ಕಾವುದೆಮ್ಮನೆಂದೆನುತ್ತಲೀ, ಭಾವಶುದ್ಧದಿ ಪಾಡಿ ಪೊಗಳುತ್ತ ಕಾವುದೆಮ್ಮನೆಂದೆನುತ್ತಲೀ, ಸ್ವಾಮಿ ಶ್ರೀ ಮಾಧವ ಪ್ರಭು, ಸ್ವಾಮಿ ಶ್ರೀ ಮಾಧವ ಪ್ರಭು ಪರಮೇಶ ಮುದವನು ತೋರಲೆಂದೆನುತ ಆಗಮನವ ನಿರೀಕ್ಷಿಸಿ ಸ್ವಾಗತವ ನೀಡುವೆವು ಹರುಷದಿ. ಹೀಗೆ ನಾವು ಗೊತ್ತಿದ್ದವರು ಕೆಲವರು ಹಾಡಿದೆವು.